ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಚೋಟಿ ಸ್ಟಿಚ್ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ 3 ಟೈಪ್ ಇದೆ. ಈಗ ನಾನು ಫಸ್ಟ್ ಟೈಪನ್ನು ಯಾವ ರೀತಿ ಮಾಡೋದು ಅಂತ ಒಂದು ಲೈನು ಜೆರಿ ಥ್ರೆಡ್ಡಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಿ ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಿ ಅಂತ ಒಂದೇ ವಿಡಿಯೋದಲ್ಲಿ ಎರಡು ತರಹ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಟೈಪ್ 2 ಟೈಪ್ 3 ಇರುತ್ತೆ, ಮಿಸ್ ಮಾಡ್ದಂತೆ ನೋಡಿ. ಈಗ ಬನ್ನಿ, ಈಗ ನೋಡೋಣ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಜರಿ ಥ್ರೆಡ್ಡಲ್ಲಿ ನಾನು ಜರಿ ಥ್ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ ಎರಡು ಲೇಯರಲ್ಲಿ. ಫಸ್ಟು ಜರಿ ಥ್ರೆಡ್ಡಲ್ಲಿ ನೋಡ್ಕೊಳ್ಳಿ. ಈಗ ಒಂದು ಲೈನ್ ಹಾಕೊಂಡ್ರೂ ಆಗತ್ತೆ, ಇಲ್ಲಾಂದರೆ ನೋಡಿ ಲೈನ್ ಹಾಕಿ ತೋರಿಸ್ತೀನಿ. ಒಂದು ಲೈನನ್ನು ಹಾಕೊಳ್ಳೋಣ. ಈ ರೀತಿ ಹಾಕೊಂಡು ಇದಕ್ಕೆ ಒಂದು ಲಾಂಗಾಗಿ ಒಂದು ಚೈನನ್ನು ಎಳ್ಕೊಳ್ಳಿ. ಲಾಂಗ್ ಚೈನನ್ನು ಎಳ್ಕೊಂಡು ನೋಡಿ, ಈ ರೀತಿ ಆದಾಗ ಬಿಟ್ಟು ಒಂದು ಲಾಂಗಾಗಿ ಒಂದು ಚೈನನ್ನು ಎಳ್ಕೊಂಡು ಅದಕ್ಕೊಂದು ಲಾಕನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಈಗ ಏನು ಮಾಡಬೇಕು ಅಂತಂದರೆ, ಈಗ ಈ ಕಡೆ ಸೈಡು ಒಂದು ನೋಡಿ. ಈಗ ನೋಡಿ, ಇಲ್ಲಿಂದ ಒಂದು ಲಾಂಗ್ ಚೈನನ್ನು ಕೆಳಗಡೆಗೆ ಎಳ್ಕೋಬೇಕು. ಕಾಣಿಸ್ತಿದೆಯಾ? ಒಂದು ಲಾಂಗ್ ಚೈನನ್ನು ಎಳ್ಕೊಂಡು ನೋಡಿ, ಎಳ್ಕೊಂಡು ಇಲ್ಲೊಂದು ಪುಟಾಣಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದ್ರ ಪಕ್ಕಕ್ಕೆ ಇಲ್ಲೇನಿದೆ ಇದ್ರ ಪಕ್ಕಕ್ಕೆ ಎಳ್ಕೊಂಡು ನೋಡಿ ಈ ರೀತಿ. ಈಗ ಇದ್ರ ಪಕ್ಕಕ್ಕೆ ನಾವೇನು ಮೊದಲು ಚೈನ್ ಹಾಕಿದ್ವಿ ನೋಡಿ, ಅದ್ರ ಪಕ್ಕಕ್ಕೆ ಒಂದು ಚೈನನ್ನು ಹಾಕೊಂಡು ಈಗ ನೋಡಿ ಇಲ್ಲಿಂದ ಇಲ್ಲಿಗೊಂದು ಹಾಕೊಳ್ಳೋಣ ಒಂದು ಲಾಕು. ನೋಡಿ ಈ ರೀತಿ ಆದಾಗ ನಾನು ಹೇಳಿದ್ದೀನಿ ತೆಗೆದುಬಿಡಿ ಅಂತ. ಈಗ ಇದು ಲಾಸ್ಟ್ ಇಲ್ಲಿಗೆ ಎಳ್ಕೊಂಡು ನೋಡಿ, ಎಳ್ಕೊಂಡು ಇದನ್ನು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಇನ್ನೊಂದು ತೆಗೆದು ಚೈನನ್ನು ಇಲ್ಲಿ ಮೇಲ್ಗಡೆ ಹಾಕ್ಬಾರ್ದು, ಇಲ್ಲಿಂದ ಈಗ ನೋಡಿ ಇಲ್ಲಿಂದ ಒಂದು ಚೈನನ್ನು ತಗೊಂಡು ಇಲ್ಲಿಗೆ ಪಕ್ಕಕ್ಕೆ ಬರೋಣ. ನೋಡಿ ಪಕ್ಕಕ್ಕೆ ಬಂದು ಎಷ್ಟು ಚೆನ್ನಾಗಿ ಬರುತ್ತೆ ಈ ಡಿಸೈನ್ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಲಾಕ್ ಮಾಡ್ಕೊಂಡು ಇನ್ನೊಂದು ತಗೊಂಡು ಲಾಂಗ್ ಲಾಂಗಾಗಿ ಈಗ ಏನು ನಾವು ಮಾಡ್ಕೊಂಡು ಬಂದು ಅದೇ ರೀತಿ ಕೆಳಗಡೆ ಕೆಳಗಡೆಗೆ ಈಗ ನೋಡಿ ಇಲ್ಲಿಂದ ಏನು ತಗೊಂಡ್ವಲ್ಲ ಇಲ್ಲಿಂದ ಪಕ್ಕಕ್ಕೆ ತಗೊಂಡು ಪುನಃ ಅಲ್ಲಿಂದ ಬಂದು ಇಲ್ಲಿ ಪುನಃ ಲಾಕನ್ನು ಮಾಡ್ಕೋಬೇಕು. ನೋಡಿ, ಪುನಃ ಇಲ್ಲೊಂದು ಇದಕ್ಕೆ ಈಗ ಚೈನ್ ಹಾಕೋದಕ್ಕೆ ಒಂದು ಲಾಕು, ಪುನಃ ಈಗ ಒಂದು ಚೈನನ್ನು ಎಳ್ಕೊಂಡು ಇದ್ರ ಕೆಳಗಡೆಗೆ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಟಿಚ್ಚು ಕೆಳಗಡೆ ಮಾಡ್ಕೋತಾ ಬರಬೇಕಾಗತ್ತೆ. ಇದನ್ನು ಚೋಟಿ ಸ್ಟಿಚ್ ಅಂತ ಕರಿತೀವಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಎಷ್ಟು ತಿಕ್ಕಾಗಿ ಬರುತ್ತೆ ಅಂತ ನೀವು ನೋಡ್ಬೋದು. ಇದನ್ನು ಸಿಲ್ಕ್ ಥ್ರೆಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಸ್ಟೆಪ್ 1 ಅಂತ, ಟೈಪ್ 1 ಅಂತ ಹೇಳ್ಬೋದು. ಇನ್ನೂ ಎರಡು ರೀತಿ ಮಾಡ್ಬೋದು, ಅದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ಚೈನನ್ನು ತಗೊಳ್ಳೋಣ. ತಗೊಂಡು ನಾವೇನು ಮೊದಲು ಹಾಕಿದ್ವಲ್ಲ ಅಲ್ಲಿಗಿಂತ ಒಂದು ಸ್ಟಿಚ್ ಕಡಿಮೆ ಕೆಳಗಡೆಗೆ ಇದನ್ನು ಹಾಕೊಂಡು ಪುನಃ ಕೆಳಗಡೆಗೆ ಬರಬೇಕು. ನೋಡಿ, ಕೆಳಗಡೆಗೆ ಬಂದು ಅದಕ್ಕೊಂದು ಲಾಕ್ ಮಾಡ್ಕೊಂಡು ಈಗ ಇಲ್ಲಿಂದ ಒಂದು ಚೈನನ್ನು ತಗೊಂಡು ಪುನಃ ನಾವು ಒಳಗಡೆಗೆ ಹೋಗ್ಬೇಕಾಗತ್ತೆ. ನೋಡಿ, ಇದಿಷ್ಟು ಕಾಣಿಸ್ತಿದೆಯಾ? ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ನೋಡಿ, ಇಲ್ಲಿಂದ ಸ್ವಲ್ಪ ಅದು ಕಳ್ಕತ್ತು ಅಂದಾಗ ಅಲ್ಲಿಗೆ ಬಿಟ್ಬಿಡ್ಬೇಕು. ಬಿಟ್ಬಿಟ್ಟು ಪುನಃ ಅದನ್ನು ವಾಪಸ್ ತಗೊಂಡು ನೋಡಿ, ಈ ರೀತಿ ಆದಾಗ ಬಿಟ್ಟು ನೋಡಿ, ಇಲ್ಲಿಂದ ಪುನಃ ಅದನ್ನು ಎರಡು ದಾರನ ಸೇರಿಸ್ಕೊಂಡು ನೋಡಿ ಈ ರೀತಿ ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದು ಉದ್ದ ಬರಬೇಕು. ಇಲ್ಲೊಂದು ನೋಡಿ ಹಿಂಗಾದಾಗ ಬಿಟ್ಟು ಒಂದು ಚೈನು, ಪುನಃ ಇದನ್ನು ವಾಪಸ್ ತಗೊಂಡು ಇದನ್ನು ಇಲ್ಲಿಗೆ ಲಾಕನ್ನು ಮಾಡಿಕೊಂಡು ಪುನಃ ಅದಕ್ಕೆ ಒಂದು ಲಾಕು. ನೋಡಿ, ಹಿಂಗಾದಾಗ ಜರಿ ಥ್ರೆಡ್ಡಲ್ಲಿ ಆಗಿದೆ. ಈಗ ನಾನು ಈಗ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಜರಿ ಥ್ರೆಡ್ಡಲ್ಲೇ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ. ಜರಿ ಥ್ರೆಡ್ಡಲ್ಲಿ ಮಾಡಿದಷ್ಟು ನಿಮಗೆ ಬೇಗ ಬೇಗ ನೀವು ಸ್ಟಿಚ್ಚನ್ನು ಹಾಕೋದನ್ನು ಕಲಿಬೋದು. ಜೊತೆಗೆ ಅದಾದ ನಂತರ ನೀವು ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ನೋಡಿ, ಲಾಕ್ ಮಾಡ್ಕೊಂಡು ಸೇಮ್ ಅದೇ ರೀತಿ ಇಲ್ಲಿಗೆ ಒಂದು ಲಾಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಪಕ್ಕಕ್ಕೆ, ಇಲ್ಲಿಗೆ ಫಸ್ಟ್ ಒಂದು ಲಾಕ್ ಮಾಡ್ಕೊಳ್ಳೋಣ ಚಿಕ್ಕದಾಗಿ ಮಾಡ್ಕೊಂಡು ಇಲ್ಲಿಗೆ ಪಕ್ಕಕ್ಕೆ ಒಂದು ಚೈನನ್ನು ಹಾಕೊಂಡು ಅದನ್ನು ವಾಪಸ್ ಇಲ್ಲಿಗೆ ತರಬೇಕಾಗತ್ತೆ. ಇದನ್ನು ತಂದು ಪುನಃ ಇದಕ್ಕೊಂದು ಲಾಕನ್ನು ಮಾಡಿ, ಪುನಃ ಇದಕ್ಕೆ ಲಾಕ್ ಆದ ನಂತರ ನೋಡಿ ಇದಕ್ಕೆ ಒಂದು ಲಾಕನ್ನು ಮಾಡ್ಕೊಂಡು, ಈ ಲಾಕ್ ಆದ ನಂತರ ಪುನಃ ನಾವು ಇನ್ನೊಂದು ಚೈನನ್ನು ಇಲ್ಲಿಂದ ಎಳ್ಕೊಂಡು ನೋಡಿ ಇಲ್ಲಿ ಕೆಳಗೆ, ಮೇಲ್ಗಡೆ ಹೋಗಬಾರ್ದು, ಕೆಳಗಡೆ ಬಂದು ಇದನ್ನು ಇಲ್ಲಿ ಹಾಕೋಬೇಕಾಗತ್ತೆ. ಪುನಃ ಇಲ್ಲಿಂದ ಇಲ್ಲಿಗೆ ಬನ್ನಿ, ಬಂದು ಇದನ್ನು ಇಲ್ಲಿ ಬಂದು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಲಾಕ್ ಮಾಡ್ಕೊಂಡು ಅದಕ್ಕೆ ಇನ್ನೊಂದು ಲಾಕ್ ಕೊಟ್ಕೊಂಡು ಪುನಃ ಇಲ್ಲಿಂದ ಒಂದು ಚೈನನ್ನು ಎಳ್ಕೊಳ್ಳೋಣ. ಎಳ್ಕೊಂಡು ನೋಡಿ ಅದ್ರ ಕೆಳಗಡೆ ನಾವು ಒಂದೊಂದು ಸ್ಟಿಚ್ಚು ಕೆಳಗಡೆ ಕೆಳಗಡೆ ಇದನ್ನು ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ ಇಲ್ಲಿಂದ ಇಲ್ಲಿಗೆ ಪುನಃ ನಾವು ಕಾಣಿಸ್ತಾ ಇದೆಯಾ ನೋಡಿ. ನೋಡಿ ಈ ರೀತಿ ಎಳ್ಕೊಂಡು ಒಂದೇ ಸ್ಟ್ರೈಟಾಗಿ ಬರಲಿ, ಅದು ಒಂದ್ರ ಕೆಳಗಡೆ ಒಂದು, ಒಂದ್ರ ಕೆಳಗಡೆ ಒಂದು ಚೈನ್ ಸ್ಟಿಚ್ಚು ಬರಬೇಕಾಗತ್ತೆ. ಬಂದಾಗ ತುಂಬಾ ನೋಡಿ ಹಿಂಗಾದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಎರಡಕ್ಕೂ ನೀಡಲನ್ನು ಹಾಕ್ಬಿಟ್ಟು ಪುನಃ ಇದನ್ನು ಇಲ್ಲಿಂದ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡಾದ ನಂತರ ಇಲ್ಲಿ ಒಂದು ಸ್ಟಿಚ್ ಹಾಕೊಂಡು ಪುನಃ ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲಿ ಪುನಃ ಕೆಳಗಡೆ ಬಂದು ನೋಡಿ ಪುನಃ ಇಲ್ಲಿ ಕೆಳಗಡೆ ಬಂದು ಅಲ್ಲಿಗೆ ಇನ್ನೊಂದು ಲಾಕನ್ನು ಮಾಡ್ಕೊಂಡು ಪುನಃ ಅದಕ್ಕೊಂದು ಲಾಕ್ ಮಾಡ್ಕೊಂಡು ನೋಡಿ ಅದ್ರ ಕೆಳಗಡೆ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಟಿಚ್ಚು ಒಂದೊಂದು ಸ್ಟಿಚ್ಚು ನಾವು ಕೆಳಗಡೆ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ ಈ ರೀತಿ. ನೋಡಿ ಇಲ್ಲಿಂದ ಇದನ್ನು ತೆಗೆದು ಬಿಡೋಣ. ತೆಗೆದುಬಿಟ್ಟು ಈಗ ಇನ್ನೊಂದು ಸತಿ ಎಳ್ಕೊಳ್ಳೋಣ. ನೋಡಿ ಈ ರೀತಿ ಮಾಡಿದಾಗ ನೀಟಾಗಿ ಬರುತ್ತೆ. ನಾವು ಅದನ್ನೇ ಎಳೀತಾ ಇದ್ದರೆ ಏನಾಗುತ್ತೆ, ದಾರ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಏನಾಗುತ್ತೆ, ಒಂದೊಂದು ಸತಿ ಬ್ಲೌಸಲ್ಲಿ ಏನು ದಾರ ಇರುತ್ತಲ್ಲ, ಆ ದಾರ ಈ ಥ್ರೆಡ್ ಜೊತೆಲೇ ಬಂದ್ಬಿಟ್ಟಿರುತ್ತೆ. ಆಗ ಈ ಪ್ರಾಬ್ಲಮ್ ಬರುವಂಥದ್ದು. ನೋಡಿ ಇಲ್ಲಿಗೆ ಇನ್ನೊಂದು ಹಾಕಬೇಕು ಚೈನು. ಇಲ್ಲಿ ಇನ್ನೊಂದು ಚೈನ್ ಹಾಕ್ಬಿಟ್ಟು ಇಲ್ಲಿಗೆ ಒಂದು ನಾಟ್ ಹಾಕ್ಬಿಟ್ಟು ನೋಡಿ ಇಲ್ಲಿಂದ ಇಲ್ಲಿಗೆ ಬರುವಂಥದ್ದು. ನೋಡಿ ಕಾಣಿಸ್ತಿದೆಯಾ? ಇದನ್ನು ಕೆಳಗಡೆಗೆ ಎಳ್ಕೋಬೇಕು. ಎಳ್ಕೊಂಡು ಇನ್ನೊಂದು ನಾಟ್ ಹಾಕೊಳ್ಳಿ. ಪುನಃ ಇನ್ನೊಂದು ನಾಟ ಹಾಕ್ಬಿಟ್ಟು ಇದನ್ನು ಇಲ್ಲಿಂದ ಮೇಲ್ಗಡೆ ತಗೋಗ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡ್ಕೊಂಡು ಇಲ್ಲಿಗೆ ತಂದು ಈಗ ಇದಕ್ಕೆ ಲಾಕನ್ನು ಹಾಕ್ತೀನಿ ನಾನು. ಈ ರೀತಿ ಬರುತ್ತೆ ಇದು ನೋಡಿ, ಈ ರೀತಿ ಬರುತ್ತೆ. ಈಗ ಇದಕ್ಕೆ ಒಂದು ಲಾಕ್ ಕೊಟ್ಟರೆ ಇಲ್ಲಿಗೆ ಈ ಡಿಸೈನು ಚೋಟಿ ಸ್ಟೆಪ್ ಟೈಪ್ 1 ಇಲ್ಲಿಗೆ ಆಯಿತು ನೋಡಿ. ಈ ರೀತಿ ಬರುತ್ತೆ ಇದು. ಇದು ಜರಿ ಥ್ರೆಡ್ಡಲ್ಲಾಯಿತು, ಇದು ಸಿಲ್ಕ್ ಥ್ರೆಡ್ಡಲ್ಲಾಯಿತು. ಈ ರೀತಿ ಬರುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಾನು ಒಂದೇ ವಿಡಿಯೋದಲ್ಲಿ silk zari thread plus silk thread ಎರಡರಲ್ಲೂ ಈ ವಿಡಿಯೋನ, ಈ ಡಿಸೈನನ್ನು ತೋರಿಸ್ಕೊಟ್ಟಿದ್ದೀನಿ. ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.